ದೇಶದ್ರೋಹಿ ಮತಾಂಧರಿಗೆ, ದೇಶದ್ರೋಹಿ ಮತಾಂಧರಿಗೆ, ದೇಶದ್ರೋಹಿ ಮತಾಂಧರಿಗೆ ಭಾರತ್ ಮಾತಾ ಕಿ
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಾಂಗ್ಲಾ ಹಿಂದೂಗಳನ್ನ, ಬಾಂಗ್ಲಾ ಹಿಂದೂಗಳನ್ನ ರಕ್ಷಿಸಿ, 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 ರಕ್ಷಿಸಿ. ಹಿಂದೂ ಕಡಿಮೆ ಆದರೆ, ಹಿಂದೂ ಕಡಿಮೆ ಆದರೆ, ಎದ್ದೇಳು ಹಿಂದೂ, ಎದ್ದೇಳು ಹಿಂದೂ, ದುಷ್ಟ ಶಕ್ತಿ ಮೆರೆದಿದೆ. ಭಾರತ್ ಮಾತಾ ಕಿ, ಚಲೋ ಭಾರತ್ ಮಾತಾ ಕಿ. ರಕ್ಷಿಸಿ, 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 ರಕ್ಷಿಸಿ ಬಾಂಗ್ಲಾದ ಹಿಂದೂಗಳನ್ನು, ಬಾಂಗ್ಲಾದ ಹಿಂದೂಗಳನ್ನು. ಹಿಂದೂ ಕಡಿಮೆಯಾದರೆ, ಹಿಂದೂ ಕಡಿಮೆಯಾದರೆ, ಎದ್ದೇಳು ಹಿಂದೂ, ಎದ್ದೇಳು ಹಿಂದೂ. ಬೇಕೇ ಬೇಕು, ಬೇಕೇ ಬೇಕು. ಬಾಂಗ್ಲಾ ಹಿಂದೂ ಬಾಂಧವರಿಗೆ, ಬಾಂಗ್ಲಾ ಹಿಂದೂ ಬಾಂಧವರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದೇ, ಒಂದೇ, ಒಂದೇ.
ಮಿಡಿಯದ ಹೃದಯ ಹೃದಯವೇ ಅಲ್ಲ. ದೇಶಕ್ಕಾಗಿ ಬಾಲದ ಬದುಕು ಬದುಕೇ ಅಲ್ಲ, ನರಕ ಹೌದು. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಭಾರತ್ ಮಾತಾ ಕಿ ಜೈ.
ಎದ್ದೇಳು ಹಿಂದೂ, ಎದ್ದೇಳು ಹಿಂದೂ. ಬಾಂಗ್ಲಾದಲ್ಲಿ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ನರಮೇಧ ನಡೆಸುತ್ತಿರುವವರಿಗೆ ಭಾರತ್ ಮಾತಾ
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಮಿಡಿಯದ ಹೃದಯ, ಹೃದಯವೇ ಅಲ್ಲ.
ಹಿಂದೂ ಬಂಧುಗಳೇ, ನಾವೆಲ್ಲರೂ ನೋಡಿದಾಗೆ ಕಳೆದ ನಾಲ್ಕೈದು ದಿನಗಳಲ್ಲಿ ಬಾಂಗ್ಲಾದಲ್ಲಿ ಆಗಿರ್ತಕ್ಕಂಥ ಒಂದು ವಿಪ್ಲವ ನಾವೆಲ್ಲ.
ಏನು ಬಾಂಗ್ಲಾದಲ್ಲಿ ನಡೆ ನಡೀತಾ ಇರ್ತಕ್ಕಂಥ ಹತ್ಯಾಕಾಂಡ, ಹಿಂದೂಗಳ ಮೇಲೆ ಬಾಂಗ್ಲಾದಲ್ಲಿ ನಡೀತಾ ಇರ್ತಕ್ಕಂಥ ಹತ್ಯಾಕಾಂಡದ ವಿರುದ್ಧ ಹಿಂದೂ ಸಮಾಜ ಜಾಗೃತಿ ಆಗಬೇಕಾಗಿದೆ. ಬಾಂಗ್ಲಾದ ಹಿಂದೂಗಳ ಜೊತೆ ಇಡೀ ಭಾರತದ ಹಿಂದೂ ಸಮಾಜ ಇದೆ ಅಂತಕ್ಕಂಥ ಸಂದೇಶವನ್ನು ಕೊಡಬೇಕು. ಭಾರತದಲ್ಲಿ ಇರ್ತಕ್ಕಂಥ ಹಿಂದೂಗಳಿಗೆ ರಕ್ಷಣೆ ಬೇಕಾಗಿದೆ. ಇವತ್ತು ಈ ಕೂಡಲೇ ಕೇಂದ್ರ ಸರ್ಕಾರ ವಿಶ್ವಸಂಸ್ಥೆ ಮೇಲೆ ಒತ್ತಡ ತಂದು ವಿಶ್ವಸಂಸ್ಥೆ ಕೂಡಲೇ ಮಧ್ಯಪ್ರವೇಶ ಮಾಡಿ ಇವತ್ತು ಬಾಂಗ್ಲಾ ಸೇನೆ ಮೇಲೆ ನಮಗೆ ನಂಬಿಕೆ ಇಲ್ಲ. ಅಲ್ಲಿನ ಚುನಾಯಿತ ಸರ್ಕಾರವನ್ನೇ ಉಳಿಸ್ಕೊಳ್ಳಕ್ಕಾಗದಿದ್ದಂಥ ಸೇನೆ ಇವತ್ತು ಅಲ್ಲಿನ ಹಿಂದೂಗಳಿಗೆ ರಕ್ಷಣೆ ಕೊಡುತ್ತೆ ಅಂತ ಯಾವ ನಂಬಿಕೆನೂ ಕೂಡ ಇಲ್ಲದಾಗಿದೆ. ಯಾವ ಮೀಸಲಾತಿ ಹೋರಾಟ ಅಂತ ಶುರುವಾದಂಥ ಹೋರಾಟ, ಅದ್ರ ಹಿಂದೆ ಇದ್ದಂಥ ಷಡ್ಯಂತ್ರ ಇವತ್ತು ಜಗತ್ತಿಗೆ ಜಾಹೀರಾಗ್ತಾ ಇದೆ. ಯಾವ ಹಿಂದೂಗಳ ನರಮೇಧ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಷಡ್ಯಂತ್ರವನ್ನ ಪ್ಲಾನ್ ಮಾಡಿಕೊಂಡು ಜಗತ್ತಿನ ವಿಚಿತ್ರಕಾರಿ ಶಕ್ತಿಗಳು ಇವತ್ತು ಏನು ಮೇಳೈಸ್ತಾ ಇವೆ. ಇದರ ವಿರುದ್ಧ ಕೂಡಲೇ ವಿಶ್ವಸಂಸ್ಥೆ ಮಧ್ಯಪ್ರವೇಶ ಮಾಡಿ ಅಲ್ಲಿನ ಹಿಂದೂಗಳಿಗೆ ರಕ್ಷಣೆಯನ್ನು ಕೊಡಬೇಕು. ಅಲ್ಲಿರ್ತಕ್ಕಂಥ ಹಿಂದೂಗಳ ನರಮೇಧವನ್ನ ಕೂಡಲೇ ತಡೀಬೇಕು. ಈ ನಿಟ್ಟಿನಲ್ಲಿ ಭಾರತದ ಸರ್ಕಾರ ನಮ್ಮ ಸೇನೆಯನ್ನ ಬಳಸಾದ್ರೂ ಸರಿ ಅಲ್ಲಿನ ಹಿಂದೂಗಳಿಗೆ ರಕ್ಷಣೆ ಕೊಡಬೇಕು ಅನ್ನೋ ಆಗ್ರಹವನ್ನು ವ್ಯಕ್ತಪಡಿಸೋಕ್ಕೋಸ್ಕರ ಈ ದಿನ ಸಾಂಕೇತಿಕವಾಗಿ ನಮ್ಮ ಹುಣಸಮಾರನಹಳ್ಳಿ ನಗರದಲ್ಲಿ ಒಂದು ಸಾಂಕೇತಿಕ ಪ್ರತಿಭಟನೆಯನ್ನ ನಮ್ಮ ಈ ಎಲ್ಲ ಸಮಸ್ತ ಕಾರ್ಯಕರ್ತರ ಜೊತೆ ಇವತ್ತು ಮಾಡಿದ್ದೇವೆ. ಈ ಕೂಡಲೇ ಕೇಂದ್ರ ಸರ್ಕಾರಕ್ಕೆ ಒತ್ತಡ ತರೋ ದೃಷ್ಟಿಯಿಂದ ಮಾಡಿರೋ ಪ್ರತಿಭಟನೆ ಆಗಿರ್ತಿದ್ದು. ಈ ಕೂಡಲೇ ಸಮಾಜ ಜಾಗೃತಿ ಆಗಬೇಕು. ಮುಂದೆ ಭಾರತದಲ್ಲೂ ಕೂಡ ಇಂಥ ಶಕ್ತಿಗಳು ಮೇಳೈಸೋದ್ರಲ್ಲಿ ಯಾವ ಅನುಮಾನನೂ ಕಾಣ್ತಾ ಇಲ್ಲ. ನಾವೆಲ್ಲರೂ ಜಾಗೃತಿ ಆಗ್ಬೇಕು. ಹಿಂದೂ ಸಮಾಜ ಎತ್ತೆತ್ಕೊಳ್ಳಿಲ್ಲ ಅಂದ್ರೆ ಭಾರತಕ್ಕೂ ಕೂಡ ಮುಂದೆ ಇಂಥ ಪರಿಸ್ಥಿತಿ ಬರ್ಬೋದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಯೋಚನೆ ಮಾಡ್ಬೇಕಾದಂತ ಕಾಲ ಬಂದಿದೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.
ಬಾಂಗ್ಲಾದೇಶದ ಹಿಂದೂಗಳೇ, ನಿರ್ಭಯದಿಂದಿರಿ, ನಿಮ್ಮೊಂದಿಗೆ ನಾವಿದ್ದೇವೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶ ವಿಭಜನೆ ಧರ್ಮಾಧಾರಿತದಲ್ಲಿ ಮಾಡಿದ್ರು, ಅದು ಬೇಕಿರ್ಲಿಲ್ಲ. ದುರದೃಷ್ಟವಶಾತ್ ನಮ್ಮ ದೇಶ ಮೂರ್ಪ ಆಯ್ತು. ಹಿಂದೂಗಳ ಹತ್ಯಾಕಾಂಡ ಪಶ್ಚಿಮದ ಪಾಕಿಸ್ತಾನದಲ್ಲಿ ಅವತ್ತೇ ಶುರುವಾಯಿತು.
ಅದು ಬಾಂಗ್ಲಾದೇಶದಲ್ಲಿ ಇವತ್ತು ನಡೆಯೋದಕ್ಕೆ ಶುರುವಾಗಿದೆ. ಬಾಂಗ್ಲಾದೇಶದಲ್ಲಿರುವಂತಹ ಹಿಂದೂಗಳಿಗೆ ನಾವು ಭಾರತದಿಂದ ಹೇಳ್ತೀವಿ, ನೀವು ನಿರ್ಭಯದಿಂದಿರಿ, ನಿಮ್ಮೊಂದಿಗೆ ನಾವು ನಾವಿದ್ದೇವೆ. ವಿಶ್ವ ವಿಶ್ವ ಸಂಸ್ಥೆಗೆ ನಾವು ಇವತ್ತೇ ಆಗ್ರಹ ಮಾಡ್ತೀವಿ, ಬಾಂಗ್ಲಾದೇಶದಲ್ಲಿ ಕೂಡಲೇ ನೀವು ಬರಬೇಕು. ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂತಹ ಹತ್ಯಾಕಾಂಡಗಳನ್ನ ವಿಶ್ವಸಂಸ್ಥೆ ಗಮನಿಸಿ ಅದನ್ನ ಖಂಡಿಸಿ ಅದನ್ನ ಕೂಡಲೇ ನಿಲ್ಲುವಂತಹ ಸರ್ವ ಪ್ರಯತ್ನಗಳು ಮಾಡಬೇಕು. ಯಾಕೆ ಬೇಕು ಅಂತ ನಮ್ಗೆ ಇವತ್ತು ಅರ್ಥ ಆಗ್ತಾ ಇದೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಚಿತ್ರಹಿಂಸೆ ಪಡ್ತಿದ್ದು, ಅವರು ಎಲ್ಲಿಗೆ ಹೋಗ್ಬೇಕು? ಬಾಂಗ್ಲಾದೇಶ ಬಿಟ್ಟು ಎಲ್ಲಿಗೆ ಹೋಗ್ಬೇಕು? ಬಾಂಗ್ಲಾದೇಶದಲ್ಲಿ ಅವ್ರ ತಾಯಿನ ಇರ್ತಾನೆ ಅದು. ಇವತ್ತು ಬಂದು ನಿಮ್ಮ ಊರು ಬಿಟ್ಟು ನೀವು ಹೋಗಿ ಅಂದ್ರೆ ಯಾರು ಬಿಟ್ಟು ಹೋಗಕ್ಕಾಗುತ್ತೆ? ಬಾಂಗ್ಲಾದೇಶದಲ್ಲಿ ಇರುವಂತಹ ಹಿಂದೂಗಳು ಮತಾಂತರ ವಿರುದ್ಧ ಹೋರಾಡಿ, ನಿಮ್ಮೊಂದಿಗೆ ಭಾರತದ ಹಿಂದೂಗಳು ಇದೆ. ಭಾರತ ಹಿಂದೂಗಳಿಗೆ ಇರೋದು ಒಂದೇ, ಭಾರತ ಭೂಮಿ ಒಂದೇ. ಭಾರತದ ಹಿಂದೂಗಳು ನಿಮ್ಮೊಂದಿಗಿದ್ದೇವೆ, ನಿಮ್ಮೊಂದಿಗೆ ಹೋರಾಟಕ್ಕೂ ರೆಡಿ. ನಿಮ್ಮ ಹಿಂದೂಗಳು ಒಂದಾಗಿ ಇವತ್ತು ಬಾ ಬಾಂಗ್ಲಾದೇಶದಲ್ಲಿ ಶೋಷಣೆಗೊಳಗಾಗ್ತಿರುವಂತಹ ಹಿಂದೂಗಳ ಪರ ನಿಲ್ಲೋಣ. ಅವರಿಗೆ ವೈಯಕ್ತಿಕವಾಗಿ ಎಲ್ಲ ಸಂಘಟಿತರಾಗಿ ಎಲ್ಲರೂ ಸೇರಿ ಭಾರತದ ಹಿಂದೂಗಳು ಇವತ್ತು ಅವರಿಗೆ ನೆಮ್ಮದಿ ಸಿಗುವಂತಹ ಒಂದು ಪ್ರಯತ್ನವನ್ನ ಎಲ್ಲರೂ ಮಾಡೋಣ. ಭಾರತ್ ಮಾತಾ ಕಿ ಜೈ.
ಬೋಲೋ ಭಾರತ್ ಮಾತಾ ಕಿ. ಇವತ್ತು ದಿವಸ ನಮ್ಮ ಹುಣಸಮಾರನಹಳ್ಳಿ ನಗರದಲ್ಲಿ ಎಲ್ಲ ಹಿಂದೂ ಬಾಂಧವರು ಸಾಂಕೇತಿಕವಾಗಿ ನಮ್ಮ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವಂಥ ನರಮೇಧವನ್ನ ಖಂಡಿಸಿ ಖಂಡಿಸಿ ಶಾಂತಿಯುತವಾಗಿ ಒಂದು ಪ್ರತಿಭಟನೆಯನ್ನ ಮಾಡಿ ದೇಶಕ್ಕೆ ರವಾನೆಯನ್ನ ಮಾಡಿದ್ದೇವೆ. ಅಂದ್ರೆ ಇದರ ಅರ್ಥ ಕೆಲವರು ಯೋಚನೆ ಮಾಡ್ಬೋದು, ಅಲ್ಲಿ ಬಾಂಗ್ಲಾದೇಶದಲ್ಲಿ ಏನೋ ಗಲಾಟೆ ಆಗ್ತಾ ಇದ್ರೆ, ಏನೋ ಆಗ್ತಾ ಇದ್ರೆ ನಮ್ಮ ಭಾರತ ದೇಶದಲ್ಲಿ ಯಾಕೆ ನಾವು ಪ್ರತಿಭಟನೆ ಮಾಡಬೇಕು ಅಂತ. ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು. ಯಾಕೆ ಅಂತಂದ್ರೆ ನಮ್ಮ ಶ್ರೀಕೃಷ್ಣ ಪರಮಾತ್ಮ ಹೇಳಿದಾನೆ, ಸರ್ವೇ ಜನ ಸುಖಿನೋ ಭವತ್ತು ಅಂತ. ಅಂದ್ರೆ ದೇಶದಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು ಅನ್ನೋಂಥ ಅರ್ಥ. ಆ ಆ ಒಂದು ಅರ್ಥದಿಂದ ಬಾಂಗ್ಲಾದೇಶದಲ್ಲಿರುವಂಥವ್ರು ಸಹ ಮನುಷ್ಯರೇ ಆಗಿರೋದ್ರಿಂದ ಮಾನವೀಯತೆಯ ದೃಷ್ಟಿಯಿಂದ ನಾವು ಅವ್ರ ಪರವಾಗಿ, ನಮ್ಮ ಹಿಂದೂಗಳ ಪರವಾಗಿ ನಾವಿದ್ದೇವೆ ಅನ್ನೋ ಒಂದು ಸಂದೇಶವನ್ನ ಭಾರತದ ಮೂಲಕ ತಿಳಿಸ್ತಾ ಇದೀವಿ. ಇದೇ ಇದೇ ರೀತಿ ನಮ್ಮ ಭಾರತದಲ್ಲೂ ಇನ್ನೇನು ಕಡಿಮೆ ಇಲ್ಲ. ಇವತ್ತಿನ ದಿವಸ ಇಲ್ಲೂ ಸಹ ನರಮೇಧ ಅಂತ ಕೆಲ್ಸಗಳು ಕೆಲವು ಸಂಘಟನೆಗಳು ಇದಾವೆ, ಮಾಡುವಂತ ದಿನಗಳು ಮುಂದಿನ ದಿನದಲ್ಲಿ ಬರ್ತವೆ. ಆ ಅದರಿಂದ ಎಲ್ಲಾ ಹಿಂದೂಗಳು ಸಂಘಟಿತರಾಗಬೇಕು. ನಾವೆಲ್ಲರೂ ಸಂಘಟಿತರಾದ್ರೆ ಮಾತ್ರ ನಮಗೆ ಉಳಿವಿದೆ. ಮುಂದಿನ ದಿನದಲ್ಲಿ ನಾನು ಹೇಳ್ತೀನಿ, ನಾವು ಮಾಡಿರೋ ಆಸ್ತಿನೂ ಸಹ ಉಳಿಯಲ್ಲ, ನಮ್ಮ ಮಕ್ಕಳು ಸಹ ನಮ್ಗೆ ಉಳಿಯಲ್ಲ, ನಮ್ಮ ಹೆಂಡತಿ ನಮ್ಮ ಅಕ್ಕ ತಂಗಿರು ಸಹ ಉಳಿಯಲ್ಲ. ಆ ಪರಿಸ್ಥಿತಿಗೆ ನಮ್ಮ ಭಾರತ ದೇಶನೂ ಹೋಗುವಂತ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದ್ದೇವೆ. ಇವತ್ತು ನಾವೆಲ್ಲ ಹಿಂದೂಗಳು ಚಳಿಯಲ್ಲಿ ಬಿಸಿ ಕಾಯಿಸ್ಕೊಳ್ಳೋ ಪಟ್ಟು ಬದಲು ನಾವೆಲ್ಲರೂ ಚಳಿ ಗಾಳಿ ಅಂದೆ ಎಲ್ಲರೂ ಏಕೀಕೃತವಾಗಿ ಸಂಘಟಿತರಾಗಿ ನಮ್ಮ ಭಾರತ ಸಮಸ್ತ ಭಾರತವನ್ನ ನಾವೆಲ್ಲರೂ ಕಾಪಾಡ್ಕೊಳ್ಬೇಕು, ನಮ್ಮ ಹಿಂದೂ ಬಾಂಧವರನ್ನ ನಾವೆಲ್ಲರೂ ಕಾಪಾಡ್ಕೊಬೇಕು ಅಂತ ನಾನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್ ಮಾತಾ.
ಬೋಲೋ ಭಾರತ್ ಮಾತಾಕಿ. ನಮ್ಮ ಹಿಂದೂ ಜನಾಂಗದಲ್ಲಿ ನಾವು ಕೇಳೋ ಹೇಳ್ಕೊಳೋ ಕಳಕಳಿಯಾಗಿ ಏನು ಅಂತಂದ್ರೆ, ಮನೆ ಬಿಟ್ಟು ಆಚೆ ಬನ್ನಿ. ಮನೆ ಬಿಟ್ಟು ಆಚೆ ಬಂದು ಏನಕ್ಕೆ ಬರ್ಬೇಕಾಗಿದೆ ಅಂತಂದ್ರೆ, ಇವತ್ತು ಆಗ್ತಿರೋದು ಏನಾಗ್ತಿದೆ ಕಾಣ್ತಿದೆಯಲ್ವಾ ಬಾಂಗ್ಲಾದೇಶಲ್ಲಿ, ಅಲ್ಲೂ ನಮ್ಮ ಹಿಂದೂಗಳಿದ್ದಾರೆ, ಇಲ್ಲೂ ನಾಳೆ ಬೆಳಗ್ಗೆ ತುಂಬ ಹೋಗ್ತಿದೆ. ಇವತ್ತು ನಮ್ಮ ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ, ಎಲ್ಲಿ ಯಾವ ಮೂಲೆಯಲ್ಲಿ ಎಲ್ಲಾನು ಬಾಂಗ್ಲಾದೇಶ. ಎಂತಕ್ಕೆ ಅಂತಂದ್ರೆ ಐವತ್ತು ರೂಪಾಯಿ ಕೆಲಸಕ್ಕೆ ಇಪ್ಪತ್ತು ರೂಪಾಯಿ ಮಾಡ್ತಿದ್ದಾರೆ, ತಗೊಂಡು ಅವ್ರು ಕೆಲಸ ಮಾಡ್ತಿದ್ದಾರೆ, ಇಲ್ಲಿ ಉಳ್ಕೊಂಡಿದ್ದಾರೆ. ನಾಳೆ ಬೆಳಗ್ಗೆ ನಮ್ಮನ್ನ ಮನೆಯಿಂದ ಹೊರಗಟ್ಟಂಥದ್ದು ಆಗ್ತಾ ಇರೋಂಥದ್ದಕ್ಕೋಸ್ಕರ ನಾವು ಎಚ್ಚೆತ್ಕೊಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಸತ್ಯ ಖಂಡಿತ ಹೇಳ್ತಾ ಇದೀವಿ, ಮೂಲೆ ಮೂಲೆಯಲ್ಲಿ ಉಳ್ಕೊಂತಾ ಇದ್ದಾರೆ ನಮ್ಮ ಕರ್ನಾಟಕ ಭಾರತದಲ್ಲೂ. ಅಲ್ಲಿ ಆಗ್ತಿದೆ ಬಾಂಗ್ಲಾದೇಶದಲ್ಲಿ, ನಮ್ಗೆ ಏನು ಅಂತ ಮನೇಲಿ ಕುತ್ಕೊಂಡ್ರೆ, ನಾವ್ ಅವ್ರ ಮನೇಲಿ ಪಕ್ಕದ ಮನೆ ಬೆಂಕಿ ಬಿದ್ದಿದೆ, ನಮ್ಮ ಮನೇಲಿ ನಾಳೆ ಅಂತಂದ್ರೆ ನಮ್ಮ ಮನೇಲಿ ಖಂಡಿತ ಗಿಡಿ ಬಿದ್ದೇ ಬೀಳ್ತದೆ. ಎಚ್ಚೆತ್ಕೊಳೋಣ, ದಯವಿಟ್ಟು ಎಚ್ಚೆತ್ಕೊಳೋಣ. ಮುನ್ನುಗ್ಗಿ ಮನೆಯಿಂದ ಆಚೆ ಬನ್ನಿ, ಎಚ್ಚೆತ್ಕೊಂಡು ಒಂದು ಹೋರಾಟ ಮಾಡೋದಕ್ಕೆ ಸಿದ್ಧರಾಗಿ. ಜೈ ಹಿಂದ್, ಜೈ ಹಿಂದ್ ಕರ್ನಾಟಕ.
ಈಗ ಏನು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಅವರು ಹೋರಾಟ ಏನ್ ಮಾಡ್ತಾ ಇದ್ದಾರೆ ಮೀಸಲಾತಿಗೆ, ಅದ್ಯಾವುದೇ ನಮ್ದು ಅಭ್ಯಂತರ ಇಲ್ಲ. ಆ ಮೀಸಲಾತಿ ಹೆಸರಲ್ಲಿ ನಮ್ಮ ಹಿಂದೂಗಳಿಗಲ್ಲಿ ಏನು ತೊಂದರೆ ಕೊಡ್ತಾ ಇದ್ದಾರೆ, ಅದಕ್ಕೆ ನಮ್ದೆಲ್ಲದನ್ನು ತುಂಬಾ ಆಕ್ಷೇಪಣೆ ಇದೆ. ಮತ್ತೆ ಅಷ್ಟೇ ಅಲ್ಲದೇನೆ ಇದೇ ರೀತಿ ಏನಾದ್ರೂ ಅಲ್ಲಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಕೈಕಟ್ಟಿ ಸುಮ್ಮನೆ ಕುತ್ಕೊಂಡಿರಕ್ಕಾಗೋದಿಲ್ಲ. ಅದನ್ನೇನೇ ಇದ್ರು ನಮ್ಮ ಹಿಂದೂಗಳ ರಕ್ಷಣೆ ಮಾಡ್ಬೇಕು ಅಂತ ಸರ್ಕಾರದ ಮೇಲೆ ಒತ್ತಡ ತರ್ತೀರಿ. ಸರ್ಕಾರದ ಮೇಲೆ ಒತ್ತಡ ತಂದು ನಮ್ಮ ಹಿಂದೂಗಳನ್ನ ರಕ್ಷಣೆ ಮಾಡಿ ನಾವು ಕಾಪಾಡ್ಕೊಳ್ಳೋಂಥ ಜವಾಬ್ದಾರಿ ನಮ್ಮೆಲ್ಲಾ ಹಿಂದೂ ಬಾಂಧವರ ಮೇಲೆ ಇದೆ ಅಂತ ಹೇಳಿ ನಾನು ಈ ಸಮಯದಲ್ಲಿ ತಿಳಿಸೋದಿಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಕರ್ನಲ್ ರಾಮದಾಸ್ ಅಂತ ಹೇಳಿ. ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಏನೆಲ್ಲ ನಡೆದು ಹೋಗಿದೆ ಎಲ್ಲ ಕಾಣದಿಟ್ಟಂತ ಒಂದು ವಿಶೇಷವಾಗಿದೆ. ದೇಶದಲ್ಲಿ ಪಾಕಿಸ್ತಾನ, ಬಾಂಗ್ಲಾದೇಶ ಅವಶೇಷಗಳ ಯಾವ ರೀತಿ ಆಯಿತು, ಇತ್ತೀಚಿನ ದಿನಗಳಲ್ಲಿ ಜಮ್ಮು ಕಾಶ್ಮೀರಲ್ಲಿ ಏನಾಯಿತು, ಮತ್ತೆ ಬೇಕಾದಷ್ಟು ಒಡಕುಗಳು ಕಾಣಿಸ್ತಾ ಇರೋದಕ್ಕೋಸ್ಕರವಾಗಿ ನಾವು ಬಾಂಗ್ಲಾದೇಶದ ಇತ್ತೀಚಿನ ಒಂದು ವ್ಯವಸ್ಥೆ ನೋಡಿಕೊಂಡು ಹಿಂದೂಗಳು ಸುಮ್ಮನೆ ಕುಳಿತುಕೊಳ್ಳೋ ಸಾಧ್ಯತೆ ಇಲ್ಲ. ಜಮ್ಮು ಕಾಶ್ಮೀರಲ್ಲಿ ಆದಂಥ ಒಂದು ಉದಾಹರಣೆ ನಮಗೆ ಸಾಕಾಗಿತ್ತು. ಈಗಲೂ ಕೂಡ ನಾವು ಎಚ್ಚೆತ್ಕೊಂಡಿಲ್ಲ. ಈಗ ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಮುಂದೆ ಬರುವಂಥ ದಿನಗಳಲ್ಲಿ ನಮ್ಮ ಹಿಂದೂಗಳಿಗೆ ತುಂಬಾ ಕಷ್ಟಕರವಾದಂಥ ದಿನಗಳನ್ನು ನೋಡ್ಬೇಕಾಗಿ ಬರ್ತದೆ. ಅದಕ್ಕೋಸ್ಕರವಾಗಿ ನಾವುಗಳು ದೃಢತೆಯಿಂದ ನಿಂತ್ಕೊಳ್ಳೋ ಜೊತೆಯಲ್ಲಿ ವಿಶ್ವಸಂಸ್ಥೆ ಕೂಡ ಇದ್ರ ಬಗ್ಗೆ ಗಮನ ಹರಿಸೋ ರೀತಿಯಲ್ಲಿ ನಮ್ಮ ಕೇಂದ್ರ ಸರ್ಕಾರ ಒತ್ತಾಯ ಮಾಡಬೇಕು. ಅವರ ಹೊರತು ಇದು ತುಂಬಾ ಕಷ್ಟಕರವಾಗುತ್ತೆ. ಜೊತೆಗೆ ನಮ್ಮ ಹೋರಾಟ ನಿರಂತರವಾಗಿರ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.